ನೀವು ಮೊದಲನೇ ಸಲ ಫ್ಲೈಟಲ್ಲಿ ಹೋಗ್ತಾ ಇದ್ದೀರೋ ಅಥವಾ ನೀವು 1000 ಬಾರಿ ಫ್ಲೈಟಲ್ಲಿ ಹೋಗ್ತಿದ್ದೀರೋ ಪರವಾಗಿಲ್ಲ, ನೀವು ಎಷ್ಟನೇ ಸಲ ಫ್ಲೈಟಲ್ಲಿ ಹೋಗ್ತಾ ಇದ್ದೀರೋ ಅನ್ನೋದು ಮುಖ್ಯ ಅಲ್ಲ. ಆದರೆ ನಿಮ್ಮ ಹತ್ರ ಒಂದು ನೀಟಾಗಿರೋಂಥ ಚೆಕ್ ಲಿಸ್ಟ್ ಇಲ್ಲ, ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಯಾವ್ಯಾವ ಸ್ಟೆಪ್ಪನ್ನು ನೀಟಾಗಿ ಫಾಲೋ ಮಾಡಬೇಕು ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಾದರೆ ನಿಮ್ಮ ಟ್ರಿಪ್ಪು ತುಂಬ ಹೆದರಿಕೆಯಿಂದ ಇರುತ್ತೋ ಅಥವಾ ನೀವು ಟೆನ್ಷನಲ್ಲಿ ಇರ್ತೀರೋ ಅಥವಾ ನಿಮಗೆ ಫ್ಲೈಟಲ್ಲಿ ಅಥವಾ ಏರ್ಪೋರ್ಟಲ್ಲಿ ಯಾರಾದರೂ ನಿಮಗೆ ತೊಂದರೆ ಕೊಡ್ತಾರೋ ಅಥವಾ ನೀವು ಎಕ್ಸ್ಟ್ರಾ ದುಡ್ಡು ಕೊಡಬೇಕು, ಇದರ ಟೆನ್ಷನ್ನಲ್ಲೇ ನಿಮ್ಮ ಜರ್ನಿ ಇರುತ್ತೆ. ಸೊ ನಿಮ್ಮ ನೆಕ್ಸ್ಟ್ ಫ್ಲೈಟ್ ಟ್ರಿಪ್ಪು ಈ ರೀತಿ ಆಗಿರಬಾರ್ದು ಅಂತಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಾನು ನಿಮಗೆ ಫುಲ್ಲು ಚೆಕ್ ಲಿಸ್ಟನ್ನು ಈ ವಿಡಿಯೋದಲ್ಲಿ ಕೊಡ್ತಾಯಿದ್ದೀನಿ. ಹಾಗೆ ನಿಮಗೆ ಸ್ಪೆಷಲ್ ಆಗಿರೋಂಥ ಗಿಫ್ಟ್ ಕೂಡ ಕೊಡ್ತಾಯಿದ್ದೀನಿ, ಅದು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಏನಂತ. ಮೊದಲನೇ ಪಾಯಿಂಟ್ ಏನಂದರೆ, ನೀವು ಏರ್ಪೋರ್ಟ್ ಹೋಗೋ ಮೊದಲು ನಿಮ್ಮ ಫ್ಲೈಟ್ ಡೀಟೇಲ್ಸನ್ನು ನೀಟಾಗಿ ಚೆಕ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಟ್ರಾವೆಲ್ ಡಾಕ್ಯುಮೆಂಟ್ಸನ್ನು ಚೆಕ್ ಮಾಡ್ಕೊಳ್ಳಿ. ಫಸ್ಟ್ ನಿಮ್ಮ ಫ್ಲೈಟ್ ಟೈಮಿಂಗನ್ನು ಡಬಲ್ ಚೆಕ್ ಮಾಡ್ಕೊಳ್ಳಿ. ಇವಾಗ ಪ್ರತಿನಿತ್ಯ ಫ್ಲೈಟ್ ಟೈಮಿಂಗ್ಸ್ಗಳು ಚೇಂಜ್ ಆಗ್ತಾ ಇದ್ದಾವೆ, ಫ್ಲೈಟ್ಸ್ಗಳು ಕ್ಯಾನ್ಸಲ್ ಆಗ್ತಾ ಇದ್ದಾವೆ, ಫ್ಲೈಟ್ ಇದು ವೆದರ್ ಕಂಡೀಷನಿಂದ ಫ್ಲೈಟ್ಸ್ಗಳು ಚೇಂಜ್ ಆಗ್ತಾ ಇದ್ದಾವೆ. ಸೊ ನಿಮ್ಮ PNR ಹಾಕಿ ಸ್ಟೇಟಸ್ ಅಂತ ಚೆಕ್ ಮಾಡ್ಕೊಳ್ಳಿ. PNR status ಅಂತ ಚೆಕ್ ಮಾಡಿದಾಗ ನಿಮ್ಮ PNR ಹಾಕಿದ್ರೆ ನಿಮಗೆ ಡೀಟೇಲ್ಸ್ ಬರುತ್ತೆ. ನೀವು ಡೊಮೆಸ್ಟಿಕ್ ಫ್ಲೈಟಲ್ಲಿ ಹೋಗ್ತಾ ಇದ್ದೀರಂತಂದರೆ ನಿಮಗೆ ವ್ಯಾಲಿಡ್ ಗೌರ್ಮೆಂಟ್ ID ಬೇಕು. ಅದರಲ್ಲಿ ಆಧಾರ್ ಕಾರ್ಡು, ಪಾನ್ ಕಾರ್ಡು ಅಥವಾ ಪಾಸ್ಪೋರ್ಟ್ ಯಾವುದಾದ್ರೂ ಆಗುತ್ತೆ. ಹಾಗೆ ನೀವು ಇಂಟರ್ನ್ಯಾಷನಲ್ ಟ್ರಿಪ್ಪಲ್ಲಿ ಹೋಗ್ತಿದ್ದೀರಂತೆ ನಿಮಗೆ ಪಾಸ್ಪೋರ್ಟ್ ಮತ್ತು ವೀಸಾ ಎರಡು ಮುಖ್ಯವಾದಂಥದ್ದು ಡಾಕ್ಯುಮೆಂಟು. ಇದಿಲ್ಲದೆ ಹೋಗೋದಕ್ಕೆ ಆಗೋದಿಲ್ಲ. ಕೆಲವು ಕಡೆ ವೀಸಾ ಆನ್ ಅರೈವಲ್ ಇರುತ್ತೆ, ಅದನ್ನ ನೀವು ಮೊದಲೇ ಚೆಕ್ ಮಾಡಿಟ್ಕೊಳ್ಳಿ. ಆಮೇಲೆ ಏರ್ಪೋರ್ಟ್ ಹೋಗೋ ಮೊದಲೇ ನಿಮ್ಮ ಬೋರ್ಡಿಂಗ್ ಪಾಸ್ 24 to 48 hours ಮೊದಲು ನಿಮ್ಮ ಆನ್ಲೈನ್ ಚೆಕ್ ಇನ್ನು ಓಪನ್ ಆಗುತ್ತೆ, ಅದನ್ನು ನೀವು ಮೊದಲೇ ಮಾಡಿ ಇಟ್ಕೊಳ್ಳಿ. ಬೋರ್ಡಿಂಗ್ ಪಾಸ್ ನಿಮ್ಮ ಮೊಬೈಲಲ್ಲಿರ್ಬೋದು, ಪ್ರಿಂಟೌಟ್ ತಗೊಂಡು ಅದನ್ನು ಇಟ್ಕೊಳ್ಬೋದು. ವ್ಯಾಕ್ಸಿನೇಷನ್ ಸರ್ಟಿಫಿಕೇಟು ಕೆಲವು ಕಡೆ ಇವಾಗ ಬೇಕಾಗುತ್ತೆ, ಅದನ್ನು ನೀವು ಬೇಕಾದ ಕಂಟ್ರಿಗಳು ಹೋಗ್ತಾ ಇದ್ದೀರ ಅಂತಂದರೆ ಕೆಲವು ದೇಶಗಳಲ್ಲಿ ಇವಾಗಲೂ ಬೇಕಾಗುತ್ತೆ, ಅದನ್ನು ನೀವು ಇಟ್ಕೊಬೇಕಾಗುತ್ತೆ. ಎರಡನೇ ಪಾಯಿಂಟ್ ಏನಂದರೆ, ನೀವು ಪ್ಯಾಕಿಂಗನ್ನು ನೀಟಾಗಿ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಗೇಜ್ ರೂಲ್ಸ್ ನಿಮಗೆ ಗೊತ್ತಿರಬೇಕು. ಕ್ಯಾರಿ ಆನ್ ಲಗೇಜಲ್ಲಿ ಮತ್ತು ಚೆಕ್ ಇನ್ ಲಗೇಜಲ್ಲಿ ಎಷ್ಟೆಷ್ಟು ಲಗೇಜು ಎಷ್ಟೆಷ್ಟು ವೆಯ್ಟ್ ಇರಬೇಕು ಅದು ನಿಮಗೆ ಗೊತ್ತಿರಬೇಕು. ಮತ್ತು ಕ್ಯಾಬಿನ್ ಲಗೇಜಲ್ಲಿ ನೀವು ಏನೆಲ್ಲ ಹಾಕ್ಕೊಂಡು ಹೋಗಬೇಕು ಅಂದರೆ ಲ್ಯಾಪ್ಟಾಪು, ಪವರ್ ಬ್ಯಾಂಕ್ಸು, ಚಾರ್ಜರ್ಸು ಎಲ್ಲ ನಿಮ್ಮ ಕ್ಯಾಬಿನ್ ಬ್ಯಾಗಲ್ಲಿರಬೇಕು. ಅದು 7 to 10 kgs ಇರುತ್ತೆ ಮ್ಯಾಕ್ಸಿಮಮ್ಮು. ಮತ್ತು check in bag 15 to 30 kg depending on the airline. ನೀವು ಇಂಡಿಯಾದಲ್ಲಿ ಟ್ರಾವೆಲ್ ಮಾಡ್ತಿದ್ದೀರ ಅಂದರೆ 15 kgಗಿಂತ ಜಾಸ್ತಿ ಸಿಗೋಲ್ಲ, ಇಂಟರ್ನ್ಯಾಷನಲ್ ಆದರೆ 30 kg ಇರುತ್ತೆ. ಯಾವ ರೀತಿ ನೀವು ಚೆಕ್ ಇನ್ ಲಗೇಜು ಮತ್ತು ಕ್ಯಾರಿ ಆನ್ ಲಗೇಜನ್ನು ಪ್ಯಾಕ್ ಮಾಡಬೇಕು ಅಂತ ನಾನು ಡಿಟೇಲ್ ಆಗಿರೋಂಥ ವೀಡಿಯೋನ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ವೀಡಿಯೋನ ಚೆಕ್ ಮಾಡಿ, ನಾನು ಮೇಲ್ಗಡೆ ಐ ಬಟನಲ್ಲೂ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಮೂರನೇ ಪಾಯಿಂಟ್ ಏನಂದರೆ, ನಿಮಗೆ ಬೇಕಾಗಿರೋಂಥ ಆ್ಯಪ್ಸ್ ಇವಾಗ ಡಿಜಿ ಯಾತ್ರ ಬೇಕಾಗತ್ತೆ, ಆರೋಗ್ಯ ಸೇತು ಅಥವಾ ಆಫ್ಲೈನು ಆ್ಯಪ್ ಮ್ಯಾಪ್ಸ್ಗಳು ಬೇಕಂತಾದರೆ, ಮತ್ತು ನೆಟ್ಫ್ಲಿಕ್ಸ್ ಶೋಸ್ಗಳು ನೀವು ಡೌನ್ಲೋಡ್ ಮಾಡ್ಕೊತೀರಾ, ಯೂಟ್ಯೂಬಲ್ಲಿ ಏನನ್ನು ಡೌನ್ಲೋಡ್ ಮಾಡ್ಕೊತೀರಾ, ಇದನ್ನೆಲ್ಲ ನೀವು ಮೊದಲೇ ಪ್ಲ್ಯಾನ್ ಮಾಡಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇದರಿಂದ ನಿಮಗೆ ಏರ್ಪೋರ್ಟಲ್ಲಿ ಬೋರ್ ಆಗಲ್ಲ. ಕೆಲವೊಂದು ಸಲ ತುಂಬ ಹೊತ್ತು ನೀವು ಏರ್ಪೋರ್ಟಲ್ಲಿ ಕೂತ್ಕೊಬೇಕಾಗುತ್ತೆ, ಫ್ಲೈಟ್ ಡಿಲೇ ಆಗುತ್ತೆ. ಈ ರೀತಿ ತೊಂದರೆಗಳಾದರೆ ನೀವು ನಿಮ್ಮನ್ನು ನೀವು ಎಂಗೇಜ್ ಆಗಿ ಇಟ್ಕೊಳೋದಕ್ಕಾಗತ್ತೆ ಅಥವಾ ನಿಮ್ಗೆ ಏನಾದರೂ ಎಂಟರ್ಟೈನ್ಮೆಂಟು ಇರುತ್ತೆ. ಹಾಗೆ ನಿಮ್ಮ ಪವರ್ ಬ್ಯಾಂಕ್ ಕೂಡ ಚಾರ್ಜ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ನಾಲ್ಕನೇ ಪಾಯಿಂಟು ಏನಂದರೆ ಕರೆನ್ಸಿ, ಕಾರ್ಡ್ಸು ಮತ್ತು ಕ್ಯಾಶು. ನೀವು ಹೊರ ದೇಶಗಳಿಗೆ ಹೋಗ್ತಾ ಇದ್ದೀರಂತಂದರೆ ಅಲ್ಲಿಗೆ ಯಾವ್ಯಾವ ಕರೆನ್ಸಿಗಳು ಬೇಕು, ಮೊದಲೇ ನೀವು ಹತ್ರ ಸ್ವಲ್ಪ ಕ್ಯಾಶ್ ಇರೋದು ತುಂಬಾ ಮುಖ್ಯ. ಎಸ್ಪೆಷಲಿ ನೀವು ಇಂಟರ್ನ್ಯಾಷನಲ್ ಟ್ರಿಪ್ಪಲ್ಲಿ ಹೋಗ್ತಾ ಇರಬೇಕಾದ್ರೆ ಕ್ಯಾಶು ತುಂಬ ಮುಖ್ಯ. ಎಲ್ಲ ಕಡೆ ಸ್ಕ್ಯಾನರು ಎಲ್ಲ ವರ್ಕ್ ಆಗಲ್ಲ. ಇಂಡಿಯಾದಲ್ಲಾದರೆ ನಿಮಗೆ ಯಾವುದೂ ತೊಂದರೆ ಇಲ್ಲ, ಸ್ಕ್ಯಾನ್ ಮಾಡ್ಬೋದು, ಕಾರ್ಡಲ್ಲಿ ಪೇಮೆಂಟ್ ಮಾಡ್ಬೋದು. ಇಂಟರ್ನ್ಯಾಷನಲ್ ಫ್ಲೈಟಲ್ಲಿ ಹೋಗ್ತಾ ಇದ್ದೀರಂತ ನಿಮಗೆ ಯಾವ ಕ್ರೆಡಿಟ್ ಕಾರ್ಡ್ಗಳು ಬೇಕು, ಯಾವ ಡೆಬಿಟ್ ಕಾರ್ಡಲ್ಲಿ ನೀವು ಹಣ ತೆಗಿಯೋಕ್ಕಾಗುತ್ತೆ, ಇದ್ರ ಬಗ್ಗೆ ನೀವು ರಿಸರ್ಚ್ ಮಾಡಿ ಇಟ್ಕೊಳ್ಳಿ, ಆ ಕಾರ್ಡ್ಗಳನ್ನು ಇಟ್ಕೊಳ್ಳಿ. ಹಾಗೆ ನೀವು ಕ್ರೆಡಿಟ್ ಕಾರ್ಡನ್ನು ಯೂಸ್ ಮಾಡ್ತಾ ಇದ್ದೀರಂತ ನಿಮ್ಮ ಯಾವ ಕ್ರೆಡಿಟ್ ಕಾರ್ಡಲ್ಲಿ ಲೌಂಜ್ ಆಕ್ಸೆಸ್ ಇದೆ ಅಂತ ನೋಡಿ ಇಟ್ಕೊಳ್ಳಿ. ಅದನ್ನು ನೀವು ಏರ್ಪೋರ್ಟಲ್ಲಿ ಯೂಸ್ ಮಾಡೋದಕ್ಕಾಗುತ್ತೆ. ನಿಮಗೆ ಏರ್ಪೋರ್ಟಲ್ಲಿ ಊಟ ತಿಂಡಿ ಮಾಡೋದಕ್ಕೆ ಹಣ ಕೊಡಬೇಕಾಗಿ ಬರಲ್ಲ, ಫ್ರೀಯಾಗಿ ಊಟ ತಿಂಡಿ ಮಾಡ್ಬೋದು, ಚೆನ್ನಾಗಿ ಒಳ್ಳೆ ನಿಮಗೆ ಬುಫೆ ಸಿಗುತ್ತೆ. ಇದ್ರ ಬಗ್ಗೆ ನೀವು ವಿಡಿಯೋ ನೋಡಿಲ್ಲ ಅಂತಂದರೆ ನಂದು ಡಿಟೇಲ್ ಆಗಿರುವಂಥ ಏರ್ಪೋರ್ಟ್ ಚೆಕ್ ಇನ್ ವಿಡಿಯೋ ಇದೆ, ಅದನ್ನು ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್, ಅದನ್ನು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ಏನಂದರೆ ಏರ್ಪೋರ್ಟಿಗೆ ಕಡಿಮೆ ಅಂದರೂ 3 ಗಂಟೆ ಮೊದಲು ತಲುಪಿ. ಇವಾಗ ಏರ್ಪೋರ್ಟಲ್ಲಿ ರಶ್ ಜಾಸ್ತಿ ಆಗ್ತಾ ಇದ್ದಾವೆ. ಹೆಂಗೆ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನಲ್ಲಿ ರಶ್ ಜಾಸ್ತಿ ಇರುತ್ತೋ, ಇವಾಗ ಏರ್ಪೋರ್ಟ್ಗಳಲ್ಲೂ ರಶ್ ಜಾಸ್ತಿನೇ ಆಗ್ತಾಯಿದೆ. ಎಸ್ಪೆಷಲಿ ಬಾಂಬೆ, ಬ್ಯಾಂಗ್ಳೂರು, ಡೆಲ್ಲಿ ಈ 3 ಸಿಟಿಗಳಂತೂ ತುಂಬ ರಶ್ ಇರುತ್ತೆ. ಸೊ 3 ಅವರ್ ಮೊದಲು ನೀವು ಏರ್ಪೋರ್ಟನ್ನು ರೀಚ್ ಆಗಿ ಮತ್ತು ನಿಮ್ಮ ಟ್ರಾವೆಲ್ ಟೈಮನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಮುಂಬೈಯಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ, ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ, ಡೆಲ್ಲಿಲೂ ಟ್ರಾಫಿಕ್ ಜಾಸ್ತಿ ಇದೆ. ಆದರೆ ನಿಮಗೆ ಮೆಟ್ರೋ ಆಪ್ಷನ್ ಇದೆ, ಸೊ ಅದರಿಂದ ನಿಮ್ಮ ಟೈಮ್ ಉಳಿಯುತ್ತೆ. ಆದರೆ ನೀವು ಮೊದಲೇ ಪ್ಲ್ಯಾನ್ ಮಾಡ್ಕೊಬೇಕಾಗತ್ತೆ. ಸೊ ನೀವು ಇದನ್ನು ಪ್ಲ್ಯಾನ್ ಮಾಡಿಲ್ಲ ಅಂದರೆ ಏರ್ಪೋರ್ಟ್ಗೆ ನೀವು ಲೇಟಾಗಿ ರೀಚ್ ಆಗ್ತೀರಾ. ಇದರಿಂದ ನೀವು ಫ್ಲೈಟ್ ಮಿಸ್ ಮಾಡೋಂಥ ಚಾನ್ಸಸ್ ಇದೆ. ನಮ್ಮ ಫ್ರೆಂಡ್ಸ್ ಕೆಲವರು ಈ ರೀತಿ ಮಾಡಿ ಫ್ಲೈಟನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಸೊ ಏರ್ಪೋರ್ಟ್ಗೆ ಟೈಮಲ್ಲಿ ರೀಚ್ ಆಗಿ, ಬೇಗ ರೀಚ್ ಆಗಿ, 3 ಅವರ್ ಬೇಗ ರೀಚ್ ಆಗಿ. ಆರನೇ ಪಾಯಿಂಟ್ ಏನಂತಂದರೆ ಹೆಲ್ತು ಮತ್ತು ಸೇಫ್ಟಿ ಚೆಕಪ್ಸು. ನಿಮಗೆ ಮಾಸ್ಕ್ ತಗೊಂಡು ಹೋಗಬೇಕೋ, ಸ್ಯಾನಿಟೈಸರ್ಸ್ ಬೇಕೋ, ಟಿಶ್ಯೂಸ್ ಬೇಕೋ, ಇದನ್ನೆಲ್ಲ ನೀವು ನೋಡಿ ನೋಟ್ ಮಾಡ್ಕೊಳ್ಳಿ. ಇವಾಗ ಸ್ಪೆಷಲಿ ಕೋವಿಡ್ ಟೈಮು ಅದು ಇದು ಅಂತೆಲ್ಲ ಬಂದಮೇಲೆ ಇವಾಗ ತುಂಬ ಮ್ಯಾಂಡೇಟ್ರಿ ಆಗಿಬಿಟ್ಟಿದೆ ಮಾಸ್ಕ್ ಹಾಕ್ಕೊಳ್ಳೋದು ಅಥವಾ ಸ್ಯಾನಿಟೈಸರನ್ನು ಯೂಸ್ ಮಾಡೋದು. ವೆಟ್ ಟಿಶ್ಯೂನ ಇಟ್ಕೊಳ್ಳಿ, ನಿಮಗೆ ಕೆಲಸಕ್ಕೆ ಬರುತ್ತೆ ಫ್ಲೈಟಲ್ಲಿ ಎಲ್ಲ. ಸೊ ಇದರಿಂದ ನಿಮ್ಮ ಟ್ರಾವೆಲ್ಲು ಜರ್ನಿ ಸುಲಭ ಆಗುತ್ತೆ. ಹಾಗೆ ನೀವು ಇಂಟರ್ನ್ಯಾಷನಲ್ ಹೋಗ್ತಾ ಇದ್ದೀರಾ ಅಂತ, ಇಂಟರ್ನ್ಯಾಷನಲ್ ಟ್ರಿಪ್ಪಲ್ಲಿ ಹೋಗ್ತಾ ಇದ್ದೀರಾ ಅಂತಂದರೆ ಟ್ರಾವೆಲ್ ಇನ್ಶೂರೆನ್ಸನ್ನು ಖಂಡಿತವಾಗ್ಲೂ ತಗೊಳ್ಳಿ. ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಲಗೇಜು ಲಾಸ್, ನಿಮಗೆ ಲಗೇಜ್ ಮಿಸ್ಸಿಂಗ್ ಆಯಿತು ಅಂತಂದರೆ, ನಿಮಗೆ ಇಂಟರ್ನ್ಯಾಷನಲ್ ಟ್ರಿಪ್ಪಲ್ಲಿ ನಿಮಗೆ ಹೆಲ್ತ್ ಪ್ರಾಬ್ಲಮ್ ಏನಾದರೂ ಬಂತು ಅಂತಂದರೆ, ಸೊ ಇದಕ್ಕೆಲ್ಲ ನಿಮಗೆ ಯೂಸ್ ಆಗುತ್ತೆ ಟ್ರಾವೆಲ್ ಇನ್ಶೂರೆನ್ಸ್. ಸೊ ಟ್ರಾವೆಲ್ ಇನ್ಶೂರೆನ್ಸ್ನ ನೀವು ಖಂಡಿತವಾಗ್ಲೂ ಕನ್ಸಿಡರ್ ಮಾಡಿ ಇಂಟರ್ನ್ಯಾಷನಲ್ ಟ್ರಿಪ್ಪಲ್ಲಿ ಹೋಗ್ತಾ ಇದ್ದೀರ ಅಂತಂದರೆ.
ಏಳನೇ ಪಾಯಿಂಟ್ ಏನಂದರೆ ನಿಮ್ಮ ಫುಡ್ಡು ಮತ್ತು ನಿಮ್ಮ ನೀರಿನ ಬಾಟ್ಲಿ. ನೀವು ಫ್ಲೈಟಲ್ಲಿ ಹೋಗೋ ಮೊದಲು ಸ್ವಲ್ಪ ಲೈಟಾಗಿ ತಿನ್ನಿ, ಹೊಟ್ಟೆಗೆ ತುಂಬ ಡಿಸ್ಟರ್ಬ್ ಆಗದೇ ಇರೋಂಥ ಫುಡ್ಡನ್ನು ತಿನ್ನಿ. ತುಂಬ ಎಣ್ಣೆ ಐಟಮ್ಗಳು ಅಥವಾ ತುಂಬ ಉಪ್ಪಿರುವಂಥ ಐಟಮ್ಗಳನ್ನೆಲ್ಲ ತಿನ್ನೋಕ್ಕೆ ಹೋಗಬೇಡಿ. ಫ್ಲೈಟಲ್ಲಿ ಡಿಹೈಡ್ರೇಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀರನ್ನು ಚೆನ್ನಾಗಿ ಕುಡಿತಾ ಇರಿ. ನೀವು ಎಂಪ್ಟಿ ಬಾಟ್ಲನ್ನ ಇಟ್ಕೊಂಡ್ರೆ ಏರ್ಪೋರ್ಟಲ್ಲಿ ನೀವು ಬಾಟ್ಲನ್ನು ಫಿಲ್ ಮಾಡ್ಕೊಬೋದು. ಸೊ ನಿಮ್ಮ ಹತ್ರ ನೀರು ಯಾವಾಗಲೂ ಇರುತ್ತೆ. ಹಾಗಾಗಿ ನಿಮ್ಮ ತಿಂಡಿ ತಿನಿಸುಗಳನ್ನು ನೀವು ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಫ್ಲೈಟಲ್ಲಿ ಪರ್ಚೇಸ್ ಮಾಡ್ತೀರಾ, ಅದೆಲ್ಲ ಪ್ಯಾಕ್ಟಲ್ಲಿ ಬರುತ್ತೆ, ಚೆನ್ನಾಗಿ ಫ್ರೆಶ್ ಇರಲ್ಲ, ಬಿಸಿ ಇರಲ್ಲ, ಇಲ್ಲಾಂದರೆ ಬರೀ ನೂಡಲ್ಸು ಅಂಥದ್ದೆಲ್ಲ ತಿನ್ನಬೇಕಾಗತ್ತೆ. ಅದು ನಿಮ್ಮ ಹೊಟ್ಟೆಯನ್ನು ಅಪ್ಸೆಟ್ ಮಾಡೋಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಮತ್ತು ಏರ್ಪೋರ್ಟಲ್ಲೂ ನಿಮಗೆ ಫುಡ್ ಐಟಮ್ಸು ಏನು ಚೀಪಾಗಿ ಸಿಗೋಲ್ಲ. ಒಂದು ಸಮೋಸ ಒಂದು 200 ರೂಪಾಯಿ ಇರುತ್ತೆ, ಒಂದು ಟೀ ಕುಡಿಬೇಕಂದ್ರೆ 150ರಿಂದ 200 ರೂಪಾಯಿ ಹೋಗುತ್ತೆ, ನೀರು ಬಾಟ್ಲಿನೂ 100 ರೂಪಾಯಿ ಬರುತ್ತೆ. ಸುಮ್ಮನೆ ನೀವು ಯಾಕೆ ಹಣ ಖರ್ಚು ಮಾಡಬೇಕು? ಯಾಕಂದರೆ ನೀವು ಆರಾಮಾಗಿ ಮನೆಯಿಂದ ತೊಗೊಂಬರ್ಬೋದಲ್ವ ತಿಂಡಿ ತಿನಿಸುಗಳು, ಬೇಕಾಗಿರುವಂಥ ಸ್ನ್ಯಾಕ್ಸು, ನೀರು ಬಾಟ್ಲಿ ತೊಗೊಂಬಂದರೆ ಎಂಪ್ಟಿ ಆದರೆ ಬಾಟ್ಲಿ ಎಂಪ್ಟಿ ಇದ್ದರೆ ಅದನ್ನ ನೀವು ಅಲ್ಲಿ ಫಿಲ್ ಮಾಡೋದಕ್ಕೂ ಆಗುತ್ತೆ. ಸೊ ಈ ರೀತಿ ನೀವು ಮೊದಲೇ ಪ್ಲ್ಯಾನ್ ಮಾಡಿದ್ರೆ ಒಳ್ಳೆಯದಾಗತ್ತೆ. ಅದಕ್ಕಾಗಿ ನಿಮಗೆ ಕೊನೆಗೆ ಚೆಕ್ ಲಿಸ್ಟ್ ಕೊಡ್ತಾಯಿದ್ದೀನಿ. ಸೊ ಕೊನೆ ತನಕ ವೆಯ್ಟ್ ಮಾಡಿ. ಎಂಟನೇದು ಏನಂದರೆ ನಿಮ್ಮ ಮೈಂಡ್ಸೆಟ್ ಮತ್ತು ನಿಮ್ಮ ಮನಸ್ಥಿತಿನ ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಳಿ ಮತ್ತು ಆರಾಮಾಗಿ ಕಾಮಾಗಿರಿ. ಏನಾದರೂ ಸ್ವಲ್ಪ ತೊಂದರೆ ಆದರೂ ನೀವು ಮೊದಲೇ ಪ್ರಿಪೇರ್ ಆಗಿರಿ. ಏನಾದರೂ ತೊಂದರೆ ಆದರೂ ಕೂಡ ನಾನು ಡಿಸ್ಟರ್ಬ್ ಆಗಲ್ಲ. ಪುಸ್ತಕನ ಇಟ್ಕೊಳ್ಳಿ, ನೀವು ಮ್ಯೂಸಿಕ್ಕನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ಯಾವುದಾದ್ರು ಮೆಡಿಟೇಷನ್ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಯೋಗ ನಿದ್ರೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರ ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಇದರಿಂದ ನೀವು ಆರಾಮಾಗಿ ರಿಲ್ಯಾಕ್ಸ್ ಆಗಿರೋದಕ್ಕಾಗತ್ತೆ ಮತ್ತು ನೀವು ಫ್ಲೈಟಲ್ಲಿ ಕೂಡ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ಹೆಚ್ಚಿನವರು ಇವಾಗ ಫ್ಲೈಟ್ ಡಿಲೇ ಆದಾಗ, ಫ್ಲೈಟ್ ಕ್ಯಾನ್ಸಲ್ ಆದಾಗ ತುಂಬ ಜನ ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ. ನಾವು ವೀಡಿಯೋಸ್ ವೈರಲ್ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಇದು ಏನಕ್ಕೆ ಆಗ್ತಾ ಇದೆ ಅಂದರೆ, ನಾವು ಮೆಂಟಲಿ ಪ್ರಿಪೇರ್ ಆಗಿರಲ್ಲ, ನಮ್ಮ ಮೈಂಡು ಈ ರೀತಿಯ ಸಿಚುವೇಶನ್ಸ್ಗಳಿಗೆ ಪ್ರಿಪೇರ್ ಆಗಿರಲ್ಲ. ಹಾಗಾಗಿ ನಾವು ಆ ರೀತಿ ಬಿಹೇವ್ ಮಾಡ್ತೀವಿ. ಸೊ ಈ ರೀತಿ ಬಿಹೇವ್ ಮಾಡೋದು ತುಂಬ ಸಭ್ಯವಾದಂಥ ವಿಷಯ ಅಲ್ಲ. ಮತ್ತು ಈ ರೀತಿ ನಮ್ಮನ್ನು ನಾವು ನೋಡ್ಕೊಳಕ್ಕೆ ಯಾರೂ ಇಷ್ಟಪಡಲ್ಲ. ಸೊ ಹಾಗಾಗಿ ಮೊದಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಕೆಲವೊಂದು ಮೆಡಿಟೇಷನ್ ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತೆ. ಹಾಗೆ ನಾನು ನಿಮಗೆ ಕೊನೆಗೆ ಚೆಕ್ ಲಿಸ್ಟ್ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ಸೊ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಲಿಸ್ಟ್ ಇದೆ, ಲಿಂಕನ್ನು ಕೊಟ್ಟಿದ್ದೀನಿ. ಸೊ ಅದರಲ್ಲಿ ನೀವು ಆ ಚೆಕ್ ಲಿಸ್ಟನ್ನು ಪ್ರಿಂಟ್ ಮಾಡಿ ಇಟ್ಕೊಳ್ಳಿ. ಪ್ರತಿ ಸಲ ನೀವು ಫ್ಲೈಟಲ್ಲಿ ಹೋಗಬೇಕಾದ್ರೆ ಆ ಚೆಕ್ ಲಿಸ್ಟನ್ನು ಫಾಲೋ ಮಾಡಿ, ನಿಮಗೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ. ಸುಲಭವಾಗಿ ಆರಾಮಾಗಿ ನಿಮ್ಮ flight Journey ಇರುತ್ತೆ ಮತ್ತು ನಿಮ್ಮ ಹಾಲಿಡೇಯನ್ನು ಅಥವಾ ನಿಮ್ಮ ಬಿಸ್ನೆಸ್ ಟ್ರಿಪ್ಪನ್ನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು, ಟೆನ್ಷನ್ ಇರಲ್ಲ. ಹಾಗೆ ನೀವು ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದೀರಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.